Hi friends, welcome to Deepa kitchen. ಇವತ್ತು ನಾವು ತುಂಬಾ ರುಚಿಯಾಗಿರುವಂಥ ರವಾ ಲಡ್ಡು ಮಾಡುಮಂತ್ರಿ. ಈಸಿ ಮೆಥಡ್ ಒಳಗೆ ಕಡಿಮೆ ಸಮಯದಾಗ ಪರ್ಫೆಕ್ಟ್ ಆಗಿರುವಂಥ ರವಾ ಲಡ್ಡು ಹೆಂಗೆ ಮಾಡೋದಂತ ನೋಡೋಣ ಬರ್ರಿ. ಇಲ್ಲೊಂದು ಕಡಾಯಿದಾಗ ಅರ್ಧ ಕಪ್ ಆಗೋಷ್ಟು ತುಪ್ಪ ಹಾಕೋಬೇಕ್ರಿ. ಆಮೇಲೆ ಇಲ್ಲಿ ಗೋಡಂಬಿ ಬಾದಾಮಿ ತೊಗೊಂಡೇನ್ರಿ. ಇದನ್ನ ಕೆಂಪಾಗೆ ಹುರಿಬೇಕ್ರಿ. ಸ್ವಲ್ಪ ಲೈಟ್ ಕೆಂಪಾದ್ರೆ ಸಾಕು ನೋಡ್ರಿ. ಇಷ್ಟ ಆಗೈತ್ರಿ. ಒಂದು ಪ್ಲೇಟ್ದಾಗ ನಾ ತೆಗೆದಿಟ್ಕೋತೀನಿ ರೀ ಇದನ್ನ. ನೋಡ್ರಿ, ಇಲ್ಲಿ ತೆಗೆದಿಟ್ಟೀನಿ ರೀ. ಈಗ ಅದೇ ತುಪ್ಪದಾಗ ಎರಡು ಕಪ್ ಆಗೋಷ್ಟು ರವೆ ಹಾಕೊಳತ್ತೀನಿ ನೋಡ್ರಿ. ಇದು ಚಿರೋಟಿ ರವೆ ಐತ್ರಿ, ಮತ್ತು ಉಪ್ಪಿಟ್ಟು ಮಾಡೋ ರವೆ ಅಲ್ರಿ, ಚಿರೋಟಿ ರವೆ ಹಾಕೊಂಡು ಇದನ್ನ ಸಣ್ಣ ಉರಿ ಒಳಗೆ ಕೆಂಪಾಗುತನ ಹುರಿಬೇಕ್ರಿ. ಯಾಕೆ ಜಾಸ್ತಿ ಹೈ ಫ್ಲೇಮ್ ಇಟ್ರೆ ಹೊತ್ತದ್ರಿ ರವೆ, ಸರಿಯಾಗಿ ಅದು ಹುರಿಯಲ್ರಿ. ಆಮೇಲೆ ಅದ್ರ ಘಮ ಘಮ ಅಂತ ವಾಸನೆ ಬರುತ್ತನ ಹುರಿಬೇಕು ನೋಡ್ರಿ. ಆ ಕಡೆ ಲೋ ಫ್ಲೇಮ್ ಒಳಗೆ ರವೆ ಇಟ್ಟು ಈ ಕಡೆ ನಾವು ಗೋಡಂಬಿ ಬಾದಾಮಿ ಏಲಕ್ಕಿ ರುಬ್ಕೊಳ್ಳೋಮಂತ್ರಿ. ನೋಡ್ರಿ, ಈ ಥರ ಪೇಸ್ಟ್ ಮಾಡ್ಕೋಬೇಕ್ರಿ ಅದನ್ನ. ಅಂದ್ರೆ ಬಾಯಾಗ ಸಿಗಂಗಿಲ್ರಿ. ಸಣ್ಣ ಸಣ್ಣ ಮಕ್ಳು ಏನು ಮಾಡ್ತಾರ್ರಿ, ತಿನ್ನಕ್ಕೆ ಕೊಟ್ರೆ ಬಾಯಾಗ ಸಿಕ್ಕರೆ ತಿನ್ನಲ್ರಿ. ಹಂಗಂತೇಳಿ ನಾ ಈ ಥರ ಹಾಕತ್ತೀನಿ ರೀ. ಇದನ್ನು ಕೂಡ ರವೆ ಒಳಗೆ ಮಿಕ್ಸ್ ಮಾಡಿ ಲೋ ಫ್ಲೇಮ್ ಒಳಗೆ ಇದನ್ನು ಚೆಂದಾಗಿ ಹುರ್ಕೋಬೇಕು ನೋಡ್ರಿ. ಘಮ ಘಮ ಅಂತ ವಾಸನೆ ಬರುತ್ತನ ಹುರಿಬೇಕ್ರಿ. ನೋಡ್ರಿ, ಈ ಥರ ಆದ್ರೆ ಸಾಕ್ರಿ. ಕಲರ್ ಕೂಡ ಚೇಂಜ್ ಆಗೈತಲ್ರಿ. ಇವಾಗ ನೆಕ್ಸ್ಟ್ ನಾವು ಸಕ್ಕರೆ ಹಾಕೊಂಬಂತ್ರಿ. ಇಲ್ಲಿ ನೋಡ್ರಿ, ಆ ಕಪ್ಲೇನೆ ನಾ ರವೆ ತೊಗೊಂಡಿನಲ್ರಿ, ಎರಡು ಕಪ್ ಆಗೋಷ್ಟು ರವಾಕ್ಕೆ ಒಂದು ಕಪ್ ಆಗೋಷ್ಟು ಮಿಕ್ಸರ್ ಒಳಗೆ ನಾ ಸಕ್ಕರೆ ಸಣ್ಣ ಮಾಡ್ಕೊಂಡು ಒಂದು ಕಪ್ ಆಗೋಷ್ಟು ಸಕ್ಕರೆ ಹಾಕೊಂಡೀನಿ ನೋಡ್ರಿ. ಇದನ್ನು ಕೂಡ ಚೆಂದಾಗಿ ಮಿಕ್ಸ್ ಮಾಡ್ಕೋಬೇಕ್ರಿ. ಮತ್ತು ನೆನ್ಪಿಟ್ಕೊಳ್ಳೋದು ಏನಂದ್ರೆ ಗ್ಯಾಸ್ ಆಫ್ದಾಗ ಇರ್ಬೇಕ್ರಿ. ಅಂದ್ರೆ ನಾವು ಗ್ಯಾಸ್ ಆನ್ದಾಗ ಮಾಡ್ದೆ ಅಂದ್ರೆ ರವೆ ಎಲ್ಲ ಏನಾಗ್ತೈತ್ರಿ, ನೀರು ನೀರು ಆಗತ್ರಿ. ಅದಕ್ಕಂತೇಳಿ ಆಫ್ದಾಗ ಇಟ್ಟು ಹುರ್ಕೋಬೇಕ್ರಿ ಸಕ್ಕರೆ ಹಾಕ್ಕೊಂಡು. ಈಗ ಸ್ವಲ್ಪ ಸ್ವಲ್ಪ ಹಾಲು ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು ನೋಡ್ರಿ ಚೆಂದಾಗಿ. ಹಾಲು ಆಲ್ರೆಡಿ ಕಾಶಿ ಆರ್ಸುದ ಹಾಲು ಐತ್ರಿ. ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಇದು ಸ್ವಲ್ಪ ತೇವಾಂಶ ಆಗುತ್ತನ ಇದನ್ನ ಮಿಕ್ಸ್ ಮಾಡ್ಕೋಬೇಕ್ರಿ. ನಮ್ಗೆ ಗೊತ್ತಾಗ್ತೈತಲ್ರಿ ಲಾಡು ಕಟ್ಟಕ್ಕೆ ಹೆಂಗೆ ಬೇಕಂತೇಳಿ. ಈಗ ನೋಡ್ರಿ, ಪರ್ಫೆಕ್ಟಾಗಿ ಲಾಡು ಕಟ್ಟಕ್ಕೆ ರೆಡಿ ಆಗೈತ್ರಿ. ಈಗ ಲಾಡು ಕಟ್ಟುನ್ ಬರ್ರಿ. ಸ್ವಲ್ಪ ಎಣ್ಣೆಯರೇ ತುಪ್ಪಾರೆ ಹಚ್ಕೊಂಡು, ಇಲ್ರಿ ಎಣ್ಣೆ ಏನು ಬ್ಯಾಡ್ರಿ, ತುಪ್ಪ ಹಚ್ಕೊಂಡು ರವೆ ಕಟ್ಟು ಉಂಡೆ ಕಟ್ಕೋಬೇಕ್ರಿ. ಇಲ್ಲಿ ನಾ ಏನು ತುಪ್ಪ ಹಚ್ಕೊಂಡಿಲ್ರಿ, ಯಾಕಂದ್ರೆ ಆಲ್ರೆಡಿ ನಾವು ತುಪ್ಪ ಹಾಕೇವ್ರಿ. ಹಂಗಂತೇಳಿ ಕೈಯಾಗ ತೊಗೊಂಡು ಜಸ್ಟ್ ಈ ಥರ ಪ್ರೆಸ್ ಮಾಡಿದ್ರೆ ಸೂಪರ್ ಆಗಿರುವಂಥ ರವಾ ಲಡ್ಡು ರೆಡಿ ಐತೆ ನೋಡ್ರಿ. ಒಂದು ತಿಂಗಳು ಇಟ್ರೂ ಒಟ್ಟ ಕೆಡಂಗಿಲ್ರಿ ನೋಡ್ರಿ. ಅದೇ ರೀತಿ ನಾ ಎಲ್ಲ ಲಡ್ಡು ಮಾಡಿಟ್ಕೋತೀನಿ ರೀ. ಈಗ ಸಿಂಪಲ್ ಐತ್ರಿ, ಒಂದು ಹತ್ತು ನಿಮಿಷ ಒಳಗೆ ಮಾಡ್ಕೋಬೋದು ನೋಡ್ರಿ. ಈ ದೀಪಾವಳಿ ಹಬ್ಬಕ್ಕೆ ಈ ಥರ ರವಾ ಲಡ್ಡು ಮಾಡ್ಕೊರಿ, ಸೂಪರ್ ಆಗಿ ಇರ್ತೈತೆ ನೋಡ್ರಿ. ನನ್ನ.